Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯ ಎಷ್ಟು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ ಅಂತ ತಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ, okay, let's begin the video. ನೋಡಿ, ಈಗಾಗಲೇ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ಇಪ್ಪತ್ನಾಲ್ಕನೇ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಮೊದಲ ಸುತ್ತಿನ ಸೀಟು ಹಂಚಿಕೆ ಪಟ್ಟಿಯನ್ನು ನಿನ್ನೆ ಬಿಡುಗಡೆಗೊಳಿಸಿರುತ್ತಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ದಿನಾಂಕ ಇಪ್ಪತ್ತೊಂಬತ್ತನೇ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಅಡ್ಮಿಷನ್ ಮಾಡಲಿಕ್ಕೆ ಕಾಲಾವಕಾಶ ಕೊಟ್ಟಿರ್ತಾರೆ. ಇಲ್ಲಿ ಎಲ್ಲ ದಾಖಲೆಗಳೊಂದಿಗೆ ತಾವು ಆಯ್ಕೆಯಾದಂಥ ಶಾಲೆಗೆ ಹೋಗಿ ಅಡ್ಮಿಷನ್ ಮಾಡಲು ಕೂಡ ಇಲ್ಲಿ ಅವಕಾಶವನ್ನು ನೀಡಿರುತ್ತಾರೆ. ಇಲ್ಲಿ ನಮ್ಮ ಶಾಲೆಯಲ್ಲಿ ಹದಿನಾಲ್ಕು ವಿದ್ಯಾರ್ಥಿಗಳು ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊರಾರ್ಜಿ ಪರೀಕ್ಷೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರು. ಅದರಲ್ಲಿ ಮೂವರು ವಿದ್ಯಾರ್ಥಿಗಳು ಆಯ್ಕೆಯಾಗಿರುತ್ತಾರೆ. ಜೂನ್ನಿಂದ ಅವರಿಗೆ ನೀಡಿದಂತಹ ತರಬೇತಿಯ ಪ್ರತಿಫಲವಾಗಿ ನಿನ್ನೆ ಮೊದಲ ರೌಂಡ್ನ ಸೆಲೆಕ್ಷನಲ್ಲಿ ಮೂವರು ಬಾ ಆಯ್ಕೆಯಾಗಿರ್ತಾರೆ. ಇನ್ನೊಂದು ವಿಶೇಷವನ್ನು ನಾನು ನಿಮಗೆ ತಮ್ಮೊಂದಿಗೆ ಹೇಳ್ತಾ ಇದ್ದೀನಿ. ಅದೇನು ಅಂದರೆ, ಮೂವರು ವಿದ್ಯಾರ್ಥಿನಿಯರು ಈ ಮೊದಲ ಪಟ್ಟಿಯಲ್ಲಿ ಆಯ್ಕೆಯಾಗಿರುತ್ತಾರೆ. ಅದು ಕೂಡ ಪರಿಶಿಷ್ಟ ಜಾತಿಯ ಮೂವರು ಬಾಲಕಿಯರು ಆಯ್ಕೆಯಾಗಿದ್ದು ಕೂಡ ನಮಗೆ ತುಂಬ ಖುಷಿಯನ್ನು ಉಂಟು ಮಾಡಿದೆ. ನಿಮಗೆ ಈ ಲಿಸ್ಟಲ್ಲಿ ನಾನು ತೋರಿಸ್ತಾ ಇದ್ದೀನಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಆಯ್ಕೆಯಾಗಿರುವುದನ್ನು. ಅವರ ಹೆಸರುಗಳ ಮುಂದೆ ನಾನು ಮಾರ್ಕ್ ಮಾಡಿರುತ್ತೇನೆ. ಇಲ್ಲಿ ಮೊದಲ ಸುತ್ತಿನಲ್ಲಿಯೇ ಮೂವರು ಆಯ್ಕೆಯಾಗಿರುವುದು, ಅದ ಅದರಲ್ಲೂ ಕೂಡ ಬಾಲಕಿಯರು, ಪರಿಶಿಷ್ಟ ಜಾತಿಯ ಬಾಲಕಿಯರು ಆಯ್ಕೆಯಾಗಿದ್ದು ನಮಗೆ ತುಂಬ ಖುಷಿಯಾಗಿರುತ್ತದೆ. ಇದರ ಜೊತೆಗೆ ಇಲ್ಲಿ ಕಳೆದ ವರ್ಷ ಕೂಡ ಏಳು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದರು. ಅದರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಒಂಬತ್ತು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದರು. ಇನ್ನೊಂದು ಖುಷಿಯ ವಿಷಯ ಏನಪ್ಪ ಅಂದರೆ, ಮೂವರು ವಿದ್ಯಾರ್ಥಿನಿಯರು ಒಂದೇ ಶಾಲೆಗೆ ಆಯ್ಕೆಯಾಗಿದ್ದಾರೆ. ಇದೇ ಮೊದಲು ನಮ್ಮ ಶಾಲೆಯಲ್ಲಿ. ಕಳೆದ ವರ್ಷ ಇಬ್ಬರು ವಿದ್ಯಾರ್ಥಿಗಳು ಒಂದೇ ಶಾಲೆಯಲ್ಲಿ ಆಯ್ಕೆಯಾಗಿದ್ದರು. ಈ ಬಾರಿ ಮೂವರು ವಿದ್ಯಾರ್ಥಿನಿಯರು ಒಂದೇ ಶಾಲೆಗೆ, ಅದು ಕೂಡ ತಮ್ಮ ಊರಿನಿಂದ ಕೇವಲ ಐದು ಕಿಲೋಮೀಟರ್ ದೂರ ಇರುವಂತಹ ಒಂದು ಮೊರಾರ್ಜಿ ವಸತಿ ಶಾಲೆಗೆ ಆಯ್ಕೆಯಾಗಿರುತ್ತಾರೆ. ಹೀಗಾಗಿ ಇಲ್ಲಿ ನಾವು ಅರ್ಜಿ ಸಲ್ಲಿಸುವಾಗ ನಾವು ಏನು ಸರಿಯಾಗಿ ಮಾಹಿತಿಯನ್ನು ಭರ್ತಿ ಮಾಡಿಕೊಡ್ತೀವಿ, ಅದರ ಆಧಾರದ ಮೇಲೆ ನಮಗೆ ಹತ್ತಿರದ ಶಾಲೆಗಳು ಸಿಗ್ತವೆ. ಪರೀಕ್ಷೆಯಲ್ಲಿ ಅಂಕಗಳು ಮತ್ತು ಅಲ್ಲಿ ಶಾಲಾವಾರು ಆದ್ಯತೆ ಹಾಗೂ ಮೀಸಲಾತಿ ಇವೆಲ್ಲವನ್ನು ಪರಿಗಣಿಸಿ ನಾವು ಅರ್ಜಿ ಸಲ್ಲಿಸುವಾಗ ನೀಡಿದಂಥ ಮಾಹಿತಿಯೇ ಇಲ್ಲಿ ಇಂಪಾರ್ಟೆಂಟ್ ಆಗಿರ್ತದೆ. ಹಾಗಾಗಿ ಹೋದ ವರ್ಷವೂ ಕೂಡ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಬಹಳ ಹತ್ತಿರದ ಶಾಲೆಗಳಿಗೆ ಆಯ್ಕೆಯಾಗಿದ್ದರು ಮತ್ತು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಕೂಡ ಒಂಬತ್ತು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದರು. ಇಲ್ಲಿ ಏನು ಅಂದರೆ, ಜೂನ್ನಿಂದಲೇ ನಾವು ಇದಕ್ಕೆ ಪ್ರಿಫರೆನ್ಸ್ ಕೊಡಬೇಕಾಗುತ್ತೆ ವಿದ್ಯಾರ್ಥಿಗಳಿಗೆ ಪ್ರತಿ ಪಾಠದ ಜೊತೆಗೆ. ಯಾಕಂದರೆ ಇಲ್ಲಿ ಶೇಕಡ ತೊಂಬತ್ತರಷ್ಟು ಐದನೇ ತರಗತಿಯ ಮತ್ತು ಶೇಕಡ ಹತ್ತರಷ್ಟು ನಾಲ್ಕನೇ ತರಗತಿಯ ಪಾಠಗಳಲ್ಲಿ ಪರೀಕ್ಷೆಗಳಲ್ಲಿ ಕೇಳುವುದರಿಂದ ಪ್ರತಿ ಪಾಠಗಳನ್ನು ಸರಿಯಾಗಿ ನಾವು ಮಕ್ಕಳಲ್ಲಿ ತಿಳಿಸಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೊರಾರ್ಜಿ ಪರೀಕ್ಷೆಗಳಲ್ಲಿ ಕೇಳುವಂಥ ಮಾದರಿ ಪ್ರಶ್ನೆಗಳಾಗಿರ್ಬೋದು, ಅದರ ಜೊತೆಗೆ ಅರ್ಜಿ ಸಲ್ಲಿಸುವುದು ಹಾಗೂ ಅದಕ್ಕೆ ದಾಖಲೆಗಳನ್ನು ಸಿದ್ಧಪಡಿಸುವುದು ಮತ್ತು ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಹತ್ತಿರ ಬಂದಾಗ ಇಲ್ಲಿ ಮೊರಾರ್ಜಿ ಪರೀಕ್ಷೆಯ ಮಾದರಿ ಪರೀಕ್ಷೆಯನ್ನು ನಡೆಸುವುದು, ಇವೆಲ್ಲ ಸಿದ್ಧತೆಯ ನಂತರ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಕರೆದುಕೊಂಡು ಹೋಗಿ ಎಕ್ಸಾಮನ್ನು ನಡೆಸೋದು, ಎಲ್ಲವುಗಳ ಪ್ರತಿಫಲವೇ ಈ ಮೂವರು ವಿದ್ಯಾರ್ಥಿಗಳು ಆಯ್ಕೆ ಆಗಿದ್ದಾರೆ ಅಂತ ನಾನು ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಎರಡು ಲಿಸ್ಟ್ಗಳು ಬರುವುದಿದೆ, ಎರಡರಿಂದ ಮೂರು ಲಿಸ್ಟ್ಗಳು. ಅಟ್ಲೀಸ್ಟ್ ಮೂರು ಅಥವಾ ನಾಲ್ಕು ವಿದ್ಯಾರ್ಥಿಗಳು ನಮ್ಮ ಶಾಲೆಯವರು ಆಯ್ಕೆ ಆಗಬಹುದು ಅಂತ ನಾವು ನಿರೀಕ್ಷೆ ಇಟ್ಕೊಂಡಿದ್ದೀನಿ. ನೋಡೋಣ, ಇನ್ನೂ ಲಿಸ್ಟ್ಗಳು ಬರುವುದಿದೆ. ಅದೇ ರೀತಿಯಾಗಿ ಇಲ್ಲಿ ದಾಖಲೆಗಳನ್ನು ಎಲ್ಲ ಸಿದ್ಧತೆ ಮಾಡಿಕೊಂಡು ಇಲ್ಲಿ ಅಡ್ಮಿಷನ್ ಕೂಡ ಯಾರ್ಯಾರು ಸೆಲೆಕ್ಟ್ ಆಗಿದ್ರೆ ತಾವು ಕೂಡ ಹೋಗಿ ತಕ್ಷಣವೇ ಆ ಶಾಲೆಯವ್ರನ್ನ ಭೇಟಿಯಾಗಿ ಏನೇನು ದಾಖಲೆಗಳು ಬೇಕಂತ ಕೇಳಿ, ನಾನು ಆಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿರ್ತೀನಿ ಯಾವ್ಯಾವ ದಾಖಲೆಗಳನ್ನು ತೆಗೆದುಕೊಂಡು ಹೋಗ್ಬೇಕಂತೇಳಿ. ತಾವು ವಿಡಿಯೋ ನೋಡ್ಬೋದು, ಅಡ್ಮಿಷನ್ ಮಾಡಿ. ಮತ್ತು ಅಡ್ಮಿಷನ್ ಆಗದೇ ಇರೋರು ಇನ್ನೂ ವೇಟ್ ಮಾಡಿ, ಒಂದು ವೇಳೆ ಸೆಲೆಕ್ಟ್ ಆಗದೇ ಇರೋರು, ಯಾಕಂದರೆ ಇನ್ನೂ ಎರಡು ಮೂರು ಲಿಸ್ಟ್ಗಳು ಬರುವುದಿದೆ, ವೇಟ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ.